ಅಜ್ಜನ ಜೊತೆ ಹಂಪಿಗೆ ಹೋದಾಗ ನಾನು ವಿರೂಪಾಕ್ಷ ದೇವಾಲಯವನ್ನು ಮೊದಲ ಬಾರಿಗೆ ನೋಡಿದೆ. ಅದು ಎಷ್ಟು ಸುಂದರವಾಗಿತ್ತು ಅಂದರೆ ನನ್ನ ಕಣ್ಣೆರೆಯನ್ನು ತೆಗೆಯಲಾಗಲಿಲ್ಲ. ದೇವಾಲಯದ ಮುಂಭಾಗದಲ್ಲಿ ಎತ್ತರದ ಗೋಪುರವಿತ್ತು. ಅದರ ಮೇಲೆ ಕೆಂಪು, ಹಳದಿ, ನೀಲಿ ಬಣ್ಣಗಳಲ್ಲಿ ಸುಂದರವಾದ ಚಿತ್ರಗಳು ಕೆತ್ತಲಾಗಿತ್ತು. ಗೋಪುರದ ಮೇಲೆ ಒಂದು ಚಿನ್ನದ ಕಳಸ ಇತ್ತು. ಅದು ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ನಾವು ಒಳಗೆ ಹೋದಾಗ ನನಗೆ ದೊಡ್ಡ ಕಂಬಗಳ ಸಾಲು ಕಂಡಿತು. ಪ್ರತಿ ಕಂಬದ ಮೇಲೆ ಸುಂದರವಾದ ಕೆತ್ತನೆಗಳಿದ್ದವು. ಅಲ್ಲಿ ಹೂವುಗಳು, ಎಲೆಗಳು, ಪ್ರಾಣಿಗಳು ಮತ್ತು ದೇವದೇವಿಯರ ಚಿತ್ರಗಳಿದ್ದವು. ನಾನು ಒಂದು ಕಂಬವನ್ನು ಮುಟ್ಟಿ ನೋಡಿದೆ. ಅದು ತಣ್ಣಗಿತ್ತು ಮತ್ತು ಮೃದುವಾಗಿತ್ತು. ದೇವಾಲಯದ ಒಳಗೆ ಶಿವನ ವಿಗ್ರಹವಿತ್ತು. ಅದು ಕಪ್ಪು ಕಲ್ಲಿನಿಂದ ಮಾಡಲಾಗಿತ್ತು ಮತ್ತು ಅದರ ಮೇಲೆ ಚಿನ್ನದ ಆಭರಣಗಳಿದ್ದವು. ನಾನು ಶಿವನ ವಿಗ್ರಹವನ್ನು ನೋಡಿ ನಮಸ್ಕಾರ ಮಾಡಿದೆ. ಅಜ್ಜ ಹೇಳಿದರು, ಮಗನೇ, ಇದು ವಿರೂಪಾಕ್ಷ ದೇವಾಲಯ. ಇದು ಶಿವನ ದೇವಾಲಯವಾಗಿದೆ. ಇದು ಹಂಪೆಯ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದು. ನಾನು ಕೇಳಿದೆ, ಅಜ್ಜ, ಈ ದೇವಾಲಯವನ್ನು ಯಾರು ಕಟ್ಟಿಸಿದರು? ಅಜ್ಜ ಹೇಳಿದರು, ಮಗನೇ, ಈ ದೇವಾಲಯವನ್ನು ಹರಿಹರರಾಯರು ಕಟ್ಟಿಸಿದರು. ಆದರೆ ಇದನ್ನು ನಂತರದ ರಾಜರುಗಳು ವಿಸ್ತರಿಸಿದರು. ನಾನು ದೇವಾಲಯದ ಸುತ್ತಲೂ ನೋಡಿದೆ ಮತ್ತು ನನಗೆ ಅದರ ಸೌಂದರ್ಯ ಮತ್ತು ಶಾಂತತೆ ಅನುಭವವಾಯಿತು. ನಾನು ಅಜ್ಜನಿಗೆ ಹೇಳಿದೆ, ಅಜ್ಜ, ಈ ದೇವಾಲಯವು ನಿಜವಾಗಿಯೂ ಸುಂದರವಾಗಿದೆ. ಅಜ್ಜ ನಕ್ಕು ಹೇಳಿದರು, ಮಗನೇ, ಇದು ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿದೆ. ಇದು ನಮ್ಮ ಪೂರ್ವಜರ ಕಲೆ ಮತ್ತು ಭಕ್ತಿಯ ಸಂಕೇತ.